ನಿಂತಳ ಕಡಿ ಬಿಡಕಿ ಈಕೆಯ ದಾರಿ ಹುಳಗಡಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡಕಿ, ಈಕೆ ಅದಾಳ ಮುಕಳಿ ಹಡಕಿ. ಕಾಮಿಡಿ ಮಾಡೋ ಊಟದಾಗ ಉಪ್ಪಿನಕಾಯಿ ಇರ್ಬೇಕ, ಇಲ್ಲಿಲ್ಲ ಅಂದ್ರೆ ನೋಡಿ ಅರ್ಧ ಜನ ಹೋಗ್ಬಿಟ್ರೆ ನೀನ್ ಹಾಡಿಗೆ ಹಂಗಾಗ್ಬಾರ್ದು. ಇಲ್ಲೇ ನೋಡಿ ಇಂಥವ್ ಹಾಡ. ಇಲ್ಲೇ ಕುಡ್ಡ ನಿನ್ ಮದ್ವೆ ನಾ ಮಾಡಕತ್ತೀನಿ ಕೇಳ. ನೀ ನನ್ನ ಬಗ್ಗೆ ನೀ ಹದಿನೈದು ದಿವಸ ಬುಕ್ ಓದಿರಬಹುದ, ನಿನ್ನ ಕಡೆ ತಿಂಡಿದ್ರೆ ತೆಗಿ. ನನ್ನ ವಾದ. ವಸುದೇವನ ಮಗಳ ಕುಂತಾದೇವಿ ಅಂತ ಇವ್ ಹೇಳ್ತಾನೆ ದೈವ ಹಿರಿಯರ. ವಸುದೇವನ ಮಗಳು ಕುಂತಾದೇವಿ ಅಂತ ಇವ್ ಹೇಳ್ತಾನ. ವಸುದೇವನ ಮಗಳು ಅಲ್ಲಕ್ಕೆ, ವಸುದೇವನ ತಂಗ್ಯಕ್ಕೆ. ಸೂರಸೇನನ ಮಗಳು ಕುಂತ ಪೃತ ಅಂತ ಹೆಸರು ಇರ್ತೈತೆ, ಆಕೆ ಹೆಸರು ಪೃತಾದೇವಿ ಅಂತ ಇರ್ತೈತಿ. ಸೂರಸೇನನ ಮಕ್ಕಳು ವಸುದೇವ ಪೃತ. ಆ ಸೂರಸೇನ ಮತ್ತು ಕುಂತಿ ಭೋಜರಾಜ ಅವ್ರ ಸೋದರ ಹಳೆಯ ಮಾವಗಳು. ಅದಕ್ಕ ಆ ಸೂರಸೇನನ ಮಗಳನ್ನ ಪೃತನ ಇವ ದತ್ತಕ ತಗೊಂಡು ಕುಂತಿ ಅಂತ ಹೆಸರಿಟ್ಟಾನ. ವಸುದೇವ ಮತ್ತು ಕುಂತಿ ಅಣ್ಣ ತಂಗಿ ಹುಚ್ಚಬಿದ್ದಿ ತೆಗಿ ನಿಂತಿಂದಿದ್ರ ಬುಕ್ ತೆಗಿ. ಏ ಪುಟ್ಯ ಗಾಡಿಯ ಬುಕ್ ಇತ್ತ ಹೋಗ್ಲಿ. ಇದು ಸತ್ಯನ ಸುಳ್ಳ ದೈವದಾಗ ಗೊತ್ತಾಗಬೇಕ. ತಿಂಡಿದ್ರೆ ತೆಗಿ ಪುಸ್ತಕ ತೆಗಿ ಕಡೆ. ಏ ಹುಚ್ಚಬಿಲ್ಲಿ ಎಲ್ಲಿ ಓದಿನಿ? ಹಂಗ ಜಾತ್ರೆ ಮಾಡಕ್ ಬಂದೇನ ಬಿಡ, ನಮ್ ಹುಡುಗಂತ ಸುಮ್ಮನೆ ಬಿಟ್ಟಂಗ. ಭದ್ರಾಪುರದಾಗ ಹಂಗ ಆಡಿದ, ಅಲ್ಲಿ ಅಷ್ಟು ನಮ್ಮ ಅದಾರಂತ ಒಂದು ಹೊಟ್ಟೆ ಹಾಕಿ ಬಂದೆ. ಇದೇನಂತಿಲ್ಲ, ಇದು ಓಟು ನಮ್ ಬಳಗನ. ಏನ್ ಕಿಸಿತಿ ಕಿಸಿ ಇವ ನಿನಗ ಸಾಯ ಮಟ್ಟ ನನ್ನ ಸವಾಲು. ನಮ್ಮ ಲಂಬಾಣಿ ಜನಾಂಗ ಹೆಂಗ ಉತ್ಪತ್ತಿ ಆಗೈತಿ, ಅವರಿಗೆ ಭಗವಂತ ಹೆಂಗ ವರ ಕೊಟ್ಟಾನ. ಇವ್ರ ಅದಾರಲ್ಲ ನಮ್ಮ ಜನ ಐತಿಲ್ಲ, ಸಾಕ್ಷಾತ್ ಶಿವನ ವರ ಪಡ್ಕೊಂಡು ಹುಟ್ಟಿದವರು ಅಷ್ಟರು ನಾವೆಲ್ಲ ಕೆಂಪು ವರ್ಣದವರು. ಈ ಜನಾಂಗ ಸೃಷ್ಟಿಯಾಗಿದ್ದ ನೇರವಾಗಿ ಶಿವನ ಸೃಷ್ಟಿ ಮಾಡ್ಯಾನ, ಬ್ರಹ್ಮಗಿಮ್ಮ ಸೃಷ್ಟಿ ಮಾಡಿಲ್ಲ. ಉಳಕ ಮಾನವನ್ನ ಬ್ರಹ್ಮ ಸೃಷ್ಟಿ ಮಾಡ್ಯಾನ, ನಮ್ಮ ಲಂಬಾಣಿ ಜನನ ಶಿವ ಸೃಷ್ಟಿ ಮಾಡ್ಯಾನ. ತಿಂಡಿದ್ರ ಬೇಕಾದ್ರೆ ಬೆಳತನಕ ಹಾಡು ನೋಡತಮ್ಮ. ಇರ್ಲಿ ಇಷ್ಟ ನೋಡ, ಬಾಳ್ ಮಾಡಿದ್ರ ಮನ್ಸಿಗೆ ಹಚ್ಕೊಂಡು ಒದ್ರಾಡ್ಬಿಡ್ತಾನ ಈಗ ಅವ. ಹಿಂಗ ಮಾಡ್ತಾನ. ಅದನ್ನ ಯಾವ ಕೇಳ್ಯಾನ? ನನಗೆ ಗಜಮಾ ಮುತ್ತೆ ಅಂತ ನನ್ನ ಪಕ್ಕ ಹೌದಾ? ಗಜಮಾ ಬಂದ್ರು ಗಜಮಾನ, ಇಲ್ಲ ಸಮ ಬಂದ್ರು ಸಮ. ನಂದು ಹಿಂದಂದ್ರು ಸಯ್ಯ, ಮುಂದಂದ್ರು ಸಯ್ಯ. ನಾ ಬಂದನಪ್ಪ ಅಂದ್ರೆ ಒಟ್ಟು ಬುಕ್ ಮಾಡಿ ಹೋಗ ಮಗ. ನಾನು ಏನ್ ನಾವ್ ಕೇಳಂಗಿಲ್ಲ ಸಂಗು, ಹಿಂದದ್ ಕೊಟ್ರು ಸಯ್ಯ, ಮುಂದದ್ ಕೊಟ್ರು ಸಯ್ಯ ಪಾತ್ರನ ಕೇಳ. ಇಲ್ಲಿ ಅದ್ ಬಿಡಪ್ಪ ಹೋಗ್ಲಿ, ಊಟದಾಗ ಉಪ್ಪಿನಕಾಯಿ ಯಾವ ತರ ಆಗದ. ಇಲ್ಲೇ ಈ ಕುಡ್ಡನ್ ಮದ್ವೆ ಮಾಡ್ತಾನೆ ಕೇಳಿ.
ಈ ನನ್ನ ಮಗಗ ಹುಡುಗಿ ಹುಡುಕಾಕ ಒಂಟೆ ನೀನಾನ, ಒಂಟೆ ನೀನಾನ. ಹತ್ತಾರು ಹಳ್ಳಿ ಸುತ್ತಿ ಬಂದರು ಕೊಡುವಲ್ರು ಹೆಣ್ಣ. ಯಾಕ ಈ ಮಗನ ಕುಟ್ಟದನ ಈ ಭೀಷ್ಮರಾಜ ಈ ಕುಟ್ಟಂಗ ಕನ್ಯೆ ನೋಡಕ್ ಹೋಗ್ಕನ. ಎಲ್ಲಿ ಹೋಗ್ಕನಪ್ಪ? ಸಬಲ ರಾಜ ಅಲ್ಲದ, ಶುಭಲ ರಾಜ. ಬೇಕಾದ್ರೆ ಬುಕ್ ತೆಗೆದು ನೋಡಪ್ಪಿ, ನಂದ್ರಾಗ ಸಬಲ ಇಲ್ಲ, ಶುಭಲ ರಾಜ. ಈ ನನ್ನ ಮಗಗ ಹುಡುಗಿ ಹುಡುಕಾಕ ಏ ಹೊಟ್ಟೆ ನೀನಾನ, ಆ ಹೊಟ್ಟೆ ನೀನಾನ. ಹತ್ತಾರು ಹಳ್ಳಿ ಸುತ್ತಿ ಬಂದರು ಏ ಹತ್ತಲಿಲ್ಲ ಹೆಣ್ಣ, ಹತ್ತುವಲ್ಲು ಹೆಣ್ಣ. ಸಂಗು ನಿನ್ ತಪ್ಪತಿ ಸಾರಾಂಶ. ವಸುದೇವ ಅಣ್ಣ, ಈಕೆ ಕುಂತಿ ತಂಗಿ. ಇಲ್ಲಿ ಏನಾಕತ್ತಪ್ಪ ಅಂದ್ರ ಆಕಿ ಗಾಂಧಾರದ ಹೆಣ್ಣು ಎಷ್ಟು ಚಂದ ಇರ್ಬೇಕಾಕಿ. ಯಾರೇ ಇವನ ಹೆಂಡತಿ. ಯಾಕಂದ್ರೆ ಈ ಮಗ ಕುಡ್ಡದನಂದ್ರ ಆಕಿ ಒಪ್ಕೊಂಡಾಳ. ಯಾಕಂದ್ರೆ ಇವನ್ ಮನಿ ಬೆಳಗಾಕ ದೀಪನ. ಕೇಳ, ಗಾಂಧಾರ ಹೆಣ್ಣ, ಏ ಗಾಂಧಾರ ಹೆಣ್ಣ ಅದಾಳ ಹುಡುಗಿ ನೋಡೋ ನಿಮ್ಮಿ ಹಣ್ಣ. ಹುಡುಗಿ ನೋಡಿದರ ಕಣ್ಣ ಕುಕ್ಕದವ ಕೇಳೋ ನನ್ನ ಮಗನ. ಗಾಂಧಾರ ಹೆಣ್ಣ ಬಂಗಾರ ವರ್ಣ ಹುಡುಗಿ ಮೈ ಬಣ್ಣ. ಏ ಹುಡುಗಿ ನೋಡಿದರ ವಲ್ಯ ಅನ್ನೋದಿಲ್ಲ ಕೇಳೋ ನನ್ನ ಮಗನ. ಇಲ್ಲಿ ಏನಾಕತ್ತಪ್ಪ ಅಂದ್ರ ಈ ಭೀಷ್ಮ ಹೋಗಿ ಅಲ್ಲಿ ಕೇಳಿದಾಗ ಈ ಭೀಷ್ಮಗ ಒಪ್ಪಿ ನಿನಗ ಹುಡುಗಿ ಕೊಡ್ತಾರ. ಭೀಷ್ಮ ಇದ್ದ ಮ್ಯಾಗ ಏ ಭೀಷ್ಮ ಇದ್ದ ಮ್ಯಾಗ ಶುಭಲ ಒಪ್ಪಿ ಹುಡುಗಿ ಕೊಟ್ಟಾನ, ಹುಡುಗಿ ಕೊಟ್ಟಾನ.
ಗಾಂಧಾರ ದೇಶಕ್ಕೆ ಹೋಗಿ ನಾನ ನೋಡ್ಯಾನಿ ಹುಡುಗಿನ, ಹುಡುಗಿ ತೋರ್ಸದಂದ್ರ ಈ ನನ್ನ ಮಗಗ ಕಾಣೋಂಗಿಲ್ಲ ಕಣ್ಣ. ಹೌದ್. ಗಾಂಧಾರ ದೇಶಕ್ಕೆ ಹೋಗಿ ನಾನು ನೋಡ್ಯಾನಿ ಹುಡುಗಿನ, ಹುಡುಗಿ ತೋರ್ಸದಂದ್ರ ಈ ನನ್ನ ಮಗಗ ಕಾಣೋಂಗಿಲ್ಲ ಕಣ್ಣ. ಹಗ್ಗು ಹಿಗ್ಗು ಮಾಡಿ ಹುಡುಗಿ ನಾನು ನೋಡಿ ಬಂದೇನ, ಮಾಡ್ತೇನೆ ಮದುವಿನ. ಇಲ್ಲಿ ಒಪ್ಪಿದ್ರ ಇಲ್ಲಿ ಯಾರು ಬರ್ತಾರಪ್ಪ ಅಂದ್ರ ಆ ಶಕುನಿ ಗಾಂಧಾರ್ನಿ ಕರ್ಕೊಂಡು ಬಂದ್ ಹಸ್ತಿನಪುರಕ್ಕೆ ಬಿಡ್ತಾನ. ಇಲ್ಲೇ ಇವತ್ತ ನಿನ್ನ ಮದ್ವಿ ಬರಬ್ಬರಿ ಮಾಡ್ತಾನೆ ಕೇಳಿ. ಸುತ್ತು ದೇಶಕ್ಕ ಏ ಸುತ್ತು ದೇಶಕ್ಕ ಆಹ್ವಾನ ಕೊಟ್ಟ ಕರ್ಶನಿ ಮಂದಿನ, ಹುಟ್ಟನ ಮದುವೆ ಚಂದದಿಂದ ಇವತ್ತ ಶಿಸ್ತಾಗಿ ಮಾಡೇನ. ಕೋಡಿದ ದೈವ ಅಕ್ಕಿ ಕಾಳ ಒಗದಾರು ಸಂಪೂರ್ಣ ಹರ್ಷರು ಬಾಳಣ್ಣ. ಸವಾಲ್ ಬರ್ಕೋರಿ ಹಿರಿಯರ ಸವಾಲ್ ಕೇಳು.